ಇವ್ರು ಪುಣ್ಯಾತ್ಮ ಬನ್ನಿ ಎತ್ತಿಬಿಟ್ಟಲ್ಲ. ಶಬಾಷ್ ಮಗ, ಇದು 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 ತಕ್ಕಂದ ಇಲ್ಲಿ ಕದ. ಹಾಂ, ತುಂಬಿ ತುಂಬಿ ತುಂಬಿ. ಇಲ್ಲ ಇಲ್ಲ ನಿಬ್ರು ಬನ್ನಿ ಇಲ್ಲಿ. ಈ ಮಣ್ಣ ತಕ್ರಿ. ಯಾರು ಅದು ಸಹ ಅದೇ ಬಾವಿ ಲಾಸ್ಟ್ ಹೋಗ್ಬೇಕು, ತಲೆ ಮೇಲೆ ನೀರ್ ಹಾಕೊಂಡು ಹೋಗ್ಬಿಡ್ರಿ. ದೇವ್ರ ಸಿಕ್ಕರೆ ಬಾವಿ ನೋಡಿಲ್ಲ ಅಂದ್ರೆ ನೋಡಿ ಬಾವಿ ಕಾಣುತ್ತೆ.
ಅಣ್ಣ ಆ ಕಡೆ ಆ ಕಡೆ ಕೇಳಿದೆ ಹುಷಾರದು ಉತ್ಕೊಳತ್ತೆ.
ಅದೇ ಬಾವಿ, ಅದೇ ಬಾವಿ ನೋಡಿ, ಅಷ್ಟೇ ಬಾವಿ. ಐದಡಿಗೆ ನೀರು, ಎಂಟಡಿ ವಿಗ್ರಹ ಮೂರ್ತಿ ಎಲ್ಲ ಮುಚ್ಚಿಬಿಡಿತ್ ಬಾವಿ ಎಲ್ಲ ಒಂದು ಐದಡಿ ಅಷ್ಟೇ. ಇಲ್ಲ ಇಲ್ಲ ಕಲ್ಗಳು, ಇಲ್ಲ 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 ಕಲ್ಗಳು, ಇವು ಕಲ್ಗಳು ಹಾಕ್ರಿ ಇಲ್ಲೇ.
ಅಣ್ಣ ಅಲ್ಲಿ ತುಂಬ, ಅಲ್ಲಿ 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 ತುಂಬಂತೆ.
ಅವು ಹಾಕ್ರಿ, ಕಲ್ಲು ಹಾಕ್ರಿ, ಎಲ್ಲ ಎತ್ತಾಕ್ರಿ.
ಹಾಂ, ಆ ಬಿಳೆ ಮಣ್ಣಿತ್ತು ಅದದು, ಆ ಬಿಳೆ ಮಣ್ಣು ತುಂಬ ಅಷ್ಟು ಹೇಳ್ತದ.
ಹಾಕ ಹಾಕ ಕಲ್ಲು ಹಾಕಲ್ರಿ ಪಾಪ. ಇದು ಇದ್ರ ತುಂಬಿ ಬಿಡು.
ಹಾಂ, ಅದದು.
ಕಲ್ಲಾಕಂತ ಕಲ್ಲಾಕ್ರಿ, ಕಲ್ಲಾಕ್ರಿ, ಹಿಂದೆ ಕಲ್ಲು ನೋಡಿ, ಹಾಕ ಹಾಕಿ ಇವ ಇಲ್ಲ ಹಾಕ ಪಾಪ ಹಾಕದ. ಇಲ್ಲಿ ತುಂಬಿ ಹಾಕಿ ತುಂಬ ಈಗ ಆರೆ ಅನ್ಕೋ, ಇಲ್ಲೇ ಆರೆ ಬಗಿತೀಯೋ ತಲ್ಲಿದ್ದಾನೆ ಗುದ್ಲಿ ಗುಲ್ದ ನಾಲ್ಕು ಗುಲ್ದ ಮರಕು.
ಏ ಪೈಪ್ ಲೈನ್ ಹಾಕಿ ಕಲ್ಲ ಕಡೆ ಪೈಪ್ ಲೈನ್ ಅದು. ಹಾಂ, ಸೊರ್ರತ್ ಕಲ್ತತ್ತೆ ಅಣೆ
ಸರಿಯಾಗಿ ಕಲ್ತ ಮತ್ತವನ ಪುಣ್ಯಾತ್ಮ ಕುಮಾರಣ. ಅಲ್ಲಿ ಡಬ್ಕಾಲ್ ಮುಂಚೆನೆ ಹಾಕೊಂದಲ್ಲ, ಹೇಳಿ ಕೇಳಿ ನೋಡಲ್ಲಿ ಉಳ್ಸಿ ಮತ್ತವನು. ಪಾಪ ಆಗಿಲ್ಲ ಬಿಡಪ್ಪ, ಬಾಬಾ ಬಾಬಾ ಬಿಡಪ್ಪ, ಬೇಡ ಬಿಡಪ್ಪ, ಏಟ್ ಮಾಡ್ಕೊಂಬಿಡಿರಿ ಬಿಡಪ್ಪ. ಸುಮ್ಮನೆ ನಿಮ್ಗೆ ನಾವು ಕರ್ಕೊಂಬಂದು ಏಟ್ ಮಾಡಂಗಲ್ಲ. ಏ ಬಾಬಾ ಕುಮಾರ, ಅವೆಲ್ಲ ಕುಮಾರ ಇಲ್ಲಿ ಹಾಕೊಂಡ ತೋರುತ್ತೆಗ ಮೊನ್ನೆ ಹೊತ್ತಾಕ್ಬಿಡ್ತಾರೆ, ಏನ್ ಬೇಕು ಗೊತ್ತಾಕ್ಬಿಡ್ತಾರೆ ಜನ. ಬಾವಿ ತೆಗಿತೀರಾ, ಸಖತ್ ತೆಗ್ಬಿಡ್ತಾರೆ ಬಾವಿಯ ಅಜ್ಜೆ.
ಅಣೆ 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 ಅಲ್ಲಿಗೂ ಅಣೆ, ಅಲ್ಲಿ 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 ಇಲ್ಲ ಇದು ತುಂಬ, ಇದು ಇದು ಇಲ್ಲಿ ಇಲ್ಲಿ
ಅಲ್ಲ ಅಲ್ಲೋಕಂದ ಅದು ಆ ಮಣ್ಣು ತಗೋಬೇಕಂತ ಅಲ್ಲಿ ಬಂಗಾರ. ಇದು ಇದೆಲ್ಲ ಮೊನ್ನೆ ಅಲ್ಲ ಅಲ್ಲಿ ಅಲ್ಲಿ ಅಲ್ಲ ಹತ್ತ ನೋಡು ಪಾಪ ಬಿಳೆ ಮಣ್ಣು.
ಇದು ಅದೇ ಮಣ್ಣೆ ಕೊಚ್ಕೊಂಡಿರೋದೇ.
ಕುಮಾರಣ್ಣ ಆಕಾಶ ಎಲ್ಲೋದ್ರು? ಹಾಂ, ನೋಡೋಬಿಟ್ನಲ್ಲ.
ಹಾಕಣ
ಎಲ್ಲ ಕೆಲಸ ಎಷ್ಟಪ್ಪ?
ಅಲ್ರಿ ಬುದ್ಧಿ, ನಮ್ಗೆ ಗೊತ್ತದ, ನಮ್ ಕೆಲಸ ಮಾಡ್ತೀವಿ ರೈತರ್ರಿ ನಾವು.
ಉತ್ತರ ಕನ್ನಡ ಜನ ಯಾರೇ ಬಂದು ಕೆಲಸ ಮಾಡ್ತೀರಿ ನೀವು. ಉತ್ತರ ಕನ್ನಡ ಜನ ಇದ್ರಲ್ಲ ನೀವು, ಜೀವನ ಕೊಟ್ಬಿಡ್ತೀರಿ ನೀವು. ನಮ್ಮ ಕಡೆ ಜನ ಬಟ್ಟೆ ಕೊಳೆ ಆಗುತ್ತೆ ನೋಡಿ, ಮಾಡ್ತಾನೆ ಕೆಲಸ ಅಲ್ಲ, ಬೇರೆ ಒಳ್ಳೆ ಕೆಲಸ ಮಾಡ್ತಾನೆ ಅವನು. ಅಲ್ಲಿ ಹೆಂಗ್ ಮಾಡ್ತಾನೆ ಕೆಲಸ ಇವ್ ನಂಗೆ ಶಿವ ಸುಮಾರ ಈ ಕಡೆಗೆ ಬಂದ್ಬಿಡ್ತೀವಿ, ಅರ್ಥ ಆಗಲ್ಲ.
ಅಣ್ಣಯ್ಯ ಅಣ್ಣ ಇಲ್ಲ ಹುಷಾರು ಜರ್ಗಿರಿ
ಎಲ್ಲ ಬಂದ
ಅಷ್ಟು ನಯಸ್ ಮಾಡ್ತೀವಿ.
ಅಣ್ಣ, ಹುಷಾರ್ ಕಂಡ್ರೆ ಜಾರಿರೋ. ಏ ಜಾರ ಜರ್ಗತ್ ಹುಷಾರು ಅಣ್ಣಯ್ಯ, ಜರ್ಗೆದ ಹುಷಾರು, ಗುಂಡಿ ಹಾಳಾಯ್ತಿ ಮತ್ತೆ ಬಾವಿ.
ಆ ಕಡೆ ಕೊಡಮ್ಮ, ಅಡ್ಡ ಅಡ್ಡಾಗಿ ಇಲ್ಲಿಗೆ ಅಲ್ಲಿ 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 ಕೊಡಮ್ಮ ಅಡ್ಡ. ಅಲ್ಲಿಗೆ ಅಡ್ಡ ಕೊಡ್ಬೇಕು, ಇಲ್ಲಿಗೆಲ್ಲ ಕೊಡೋದು ಮತ್ತೆ ಬಂದು ಬಿಡುತ್ತದು. ಅಡ್ಡ ಕೊಡಿ ಒಂದು ಅದು ಜನ ಹಾಂ ಎಲ್ಲ ಹಾಕ್ಬಿಡ್ತಾರೆ ಈಗ.
ಇಲ್ಲಿ ಹಾಕ್ಸಣ್ಣ ಇಲ್ಲಿ. ಹಾ,
ನೋಡ ನೋಡ್ಬಿಡ್ರಿ, ಅದು ಇದೇ ಬಾವಿ ತೋರಿಸ್ತಿಲ್ಲ ಲೈವಲ್ಲಿ ನಿಮಗೆ. ಲೈವಲ್ಲಿ ನೋಡಿದಿಲ್ಲ ಬಾವಿಯ, ಇದೇ ಬಾವಿ ಖಾಲಿ ಕೀರಿ ಮತ್ತೆ ಹೊಲಕ್ಕೆ ಹೋಗ್ಬಿಟ್ಟಿಲ್ಲ.
ಹಾಕ್ ಹಾಕ್ ಸುಮ್ಮನೆ ಹಾಕೋಣ, ಜೋಡ್ಸಿಂತೀನಿ ನಾವು ಬಿಡೋಣ ಇದು.
ಹಾಂ, ನೀರೀಗ ಅದೇ ಹರಿದು ಬಂದ ನೀರು ಅಲ್ಲಿ ಕೊಡ್ತೀವಲ್ಲ, ಅದು ಬೋರು, ದೇವ್ರ ಬೋರು, ಇದೇ ಬಾವಿ. ತಲೆ ಮೇಲೆ ಹಾಕಿ ಬಿಡ್ಬೇಕಾರೆ ನಿಮ್ಗೆ ಅದೃಷ್ಟ ಇದ್ರೆ.
ಹಾಕೋಣ ಹಾಕೋಣ.
ಅದು ಮಳೆ ಬಂದಿರೋದಕ್ಕೆ ಕಲರ್ ಐತಿ.
ಮಳೆ ಬಂದು ತುಂಬ ಬಿಡೋದಲ್ಲವ. ಎಂಟಡಿ ಅಷ್ಟೇ ಬಾವಿ, ಐದಡಿ ಸಿಕ್ಕಿತ್ತು, ಐದಡಿ ನೀರು ಸಿಕ್ಕಿ ಎಂಟಡಿ ವಿಗ್ರಹ ಸಿಕ್ಕಿದವು. ವಿಗ್ರಹಗಳು ಅಂದ್ರೆ ಹಂಗೆ ಮಕ್ಕಳು, ಮಕ್ಕಳಿಲ್ಲ ಅದೃಷ್ಟ ಊರು ಬೇರೆ. ಮಕ್ಕಳು ತೋರಿಸಿದ್ದೆ ನಿಮಗೆ, ನೋಡಿರ ಮಕ್ಕಳ? ಹಾ ಕೇಳ್ತೀನಿ. ಅಯ್ಯೋ, ಇಲ್ಲೋರಿಗೆ ಬಂದು ಕಲ್ಲು ಎತ್ತಿದ್ರೆ ದೇವ್ರಿಗೆ ಮತ್ತೆ ನೀರು ಹಾಕಿರ್ತಾರಲ್ವಾ?
ಇಳಿ ಇಳಿಬೇಡ್ರಿ ಮತ್ತೆ ಉದ್ದೈತಿ.
ಎಂತ ಅದೃಷ್ಟ ನಿಮ್ಗೆ ನೀವು.
ಬಾಟಿ ಇರ್ತದೆ, ತಗೊಂಡು ತಗೋಬೋದು. ಅವನ ಹೆಸರೇ ನಿಂದು? ವೀಣಕ ತಗೋಬೋದು. ಯಾವ ಊರು ನಿಂದು? ಚಿತ್ರದುರ್ಗ. ವೀಣಕ ತಗೋಬೋದು. ನಿಮ್ಮೂರಿಗೆ ನೆಕ್ಸ್ಟ್ ನೆಕ್ಸ್ಟ್ ವಾರ ನಿಮ್ಮೂರಿಗೆ ಬರ್ತಾ ಇದ್ದೀನಿ ನಾನು. ನಮ್ಗೆ ಇಲ್ಲಿ ಫೋಟೋ ಕೊಡ್ತಾರಲ್ಲ, ಫೇಸ್ಬುಕ್ ಮಾಡ್ತಾರಲ್ಲ, ಅವ್ರ ಅಕ್ಕರ ಮನೆ ಬರ್ತಾ ಇದ್ದೀನಿ ನಾನು. ನೋಡ್ತೀನಿ, ಅಮ್ಮ ಬಂದಿಲ್ಲ ಹೇಳ್ತೀನಂತೆ. ತಲೆ ಜಾಗೃತ ದೇವಸ್ಥಾನ.
ನಮ್ಮ ಅತ್ತೆಗೆ ಕ್ಯಾನ್ಸರ್ ಆಗಿದೆ.
ಆಮೇಲೆ ಹೇಳೋಣ, ಆಮೇಲೆ ಹೇಳ್ತೀನಿ ನಾನು. ಈಗ ಎಲ್ಲೂ ಏನು ಮಾತಾಡ್ಬೋದು, ಧ್ಯಾನ ಅಲ್ಲಿರುತ್ತೆ. ಈಗ ದೇವರಿಗೆ ಗಗನ ಅದು ಕುಸ್ಬಿಡುತ್ತದು. ಈ ಕಲ್ಲು ಅಲ್ಲಿ ಹಾಕೋಣ. ಅಣ್ಣ, ಇಲ್ಲಿ ಇಲ್ಲಿ ನಮ್ಮ ಬುದ್ಧಿ ಕಟ್ಟು. ಕುಮಾರ, ಕುಮಾರ, ಗಾರೆ ಕುಮಾರ,
ಅದನ್ನ ಎತ್ತಿ ಕುಗ್ಗಿಸೋಣ, ಎತ್ತಿ ತಿಂಡಿ ಕುಂಡ್ರಸೋಣ, ಬಿಡೋಣ.
ಇಲ್ಲ ಹೋದ್ವಾ ಗಾರೆ? ಗಾರೆ ಗಾರೆ ಕುಮಾರ ಇಲ್ಲ ಬಾ
ತುಂಬ್ಕೊಡಿ ಅಣ್ಣ, ಹಾಕ್ತೀನಿ ನಾವೊಂದು ಎರಡು ಬಳ್ಳಿ.
ಕುಮಾರ. ಇಲ್ಲಿ ಅವ್ರಿಗೆ ಕೊಡ್ಮಗ, ನೀವು ಮಾಡ್ತಾರೆ. ಇಲ್ಲಿ ಗೊತ್ತ ಹಾಕ್ತಾನ
ಅಲ್ಲಿಗೆ ಅಲ್ಲಿ ದೂರ ಮನೆ.
ಬಾಬಾ. ಇರೋ ಇರೋ ನಾಲ್ಕು ಜನ ಕರ್ಕೊಂಡು ಬಾ. ಬಾವಿ ತೆಗಿಬೋದು ಬರ ನೀನು. ನಾಳೆಗೆ ಮಾಡೋಣ, ನೆಕ್ಸ್ಟ್ ಶುಕ್ರವಾರ ಮಾಡೋಣ. ನೋಡಿ ಬಾಬಾ, ಬಾಬಾ ನವಿ ಎಲ್ಲರೂ ಮಾಡ. ಯಾರ ಕೆಲಸ ಮಾಡ್ತಾರೆ ಪ್ರತಿಯೊಬ್ಬರು ಮಕ್ಕಳು. ನಿನ್ನೆ ಹೊಡೆದೋಗ್ಬಿಡ್ತಲ್ಲ.
ಮಳೆ
ಇದಕ್ಕೆ ಏನು ಏನು ಕಟ್ಟಿಲ್ಲ ನಾವು. ಬಾವಿ ತೆಗೆದು ಸಿಕ್ಕಿಲ್ಲ, ಹಂಗೆ ಬಿಟ್ಬಿಟ್ಟಿವಿ. ಅದು ಮುಚ್ಚಿಬಿಟ್ಟಿದ್ದು ಆಲ್ರೆಡಿ ಒಂದು ಆ ಕಡೆನೇ ಇದೆ ಅಷ್ಟೇ.
ನಿಮ್ದ ಮನೆ
ಹಾಂ, ಇದೇ ಮನೆ. ಹದಿನೆಂಟು ಜನ ಇದೀವಿ, ಎಂಟು ರೂಮ್ ಅವೆ. ನೋಡ್ಕೆ ಮುಂದೆ ನೋಡು, ಮನೆ ಮುಂದೆಲ್ಲ ಬೊಗಡ. ಅದೇ ನನ್ನ ಕಾರು, ಎಲ್ಲ ಅದೃಷ್ಟ. ನಾನು ಕೊಡ್ತಿಲ್ಲ ಕಾರು. ಹ್ಞೂ, ಗಿಫ್ಟ್ ಕೊಟ್ಟಿದ್ದಲ್ಲ, ಕೊಟ್ಬಿಟ್ಟು ವಾಪಸ್ ಅವನ್ನ ಅದು ಕೊಟ್ಟಿದ್ದು ತಮಗೆ ಗಿಫ್ಟ್. ಇದು ನಂದು. ಅದೇ ಕಾರು ಮುಂದೆ ಬರ್ತೀನಿ, ಅದೇ ಕಾರ ಬರೋ ಪುಟ್ಟಲಕ್ಷ್ಮಿ ಅವಳೆ ಬಂದಿಲ್ಲ ಅವತ್ತೆ.
ಈ ಕಡೆ ಬರಕ ಇರುವೇದ ಅಲ್ಲಿ, ಇರುವೆ ಇರುವೇದ ಅಲ್ಲಿ.
ಇದು ಅದೇ ನೋಡು ಮನೆ.
ಕೈಯಾಗ ಉಚ್ಕೊಳವ, ಕೈಯಾಗ ಉಚ್ಕೊಳವ
ಮನೆ ಮುಂದೆ ನೋಡ್ಕೊಂಡು ಹೋಗಿ ಮನೆ ಒಳಗೆ ಅಡುಗೆ ಮಾಡೋ ಜಾಗ ಮಾಡೋ ಸಿಮೆಂಟು ಎಲ್ಲ ಬೊಗಡ, ಎಲ್ಲ ಬೊಗಡ.
ಅಕ್ಕ ಜಾರಜ.
ಅಲ್ಲೇ ಇರೋದು ನೋಡು, ದನಗಳು, ಕರುಗಳು, ಹಾವುಗಳು, ಮೇಕೆಗಳು ಅಲ್ಲಿ ಅಲ್ಲೇ ಎಲ್ಲ ಅಲ್ಲೇ. ಅಡುಗೆ ಒಂಚೂರು ಹಾಕ್ಬೇಕು ಕಲ್ಲು ಪಾಪ. ನಿಮ್ಮಕ್ಕ ಏನ ಹೆಸರಂದವ? ವೀಣಕ್ಕ. ಮೇಮಕ್ಕ ಒಬ್ಬಳಿಲ್ಲ ನಿನ್ನಂಗೆ.
ಈ ಕಡೆ ಬಾ.
ನಮ್ಮಿಂದ ಒಳ್ಳೇದಾಗಲ್ಲ ತಾಯಿ, ನಿಮ್ಮ ನಂಬಿಕೆಯಿಂದ ಒಳ್ಳೇದಾಗ್ತದೆ. ನಡ್ರಿ ಮನೆ ಮುಂದೆ ಮನೆ ನಡ್ರಿ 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 ನಡ್ರಿ. ಗೊತ್ತು ನಿಮಗೆ ಒಂದಿಲ್ಲಿ ಕೆಲಸ ಕೇಳಬಾರ್ದು. ಕರ್ಕೊಂಬಂದು ಬಿಡಮ್ಮ, ಕೆಲಸ ಮಾಡ್ತಾರೆ. ಏನೋದೇನು ಮಗ? ನಾನೇನೋದಿಂಗ್ ಗೊತ್ತೇ? ಡಬಲ್ ಡಿಗ್ರಿ ಗ್ರಾಜುಯೇಟ್ ಅಮ್ಮ ನಾನು ತಾಯಿ. ನಾವು ನಾವು ನಾಲ್ಕು ಜನ ಮಕ್ಕಳು, ಇಬ್ರು ಕಸ ಬೆಂಗಳೂರು ಕಸಗಿದ್ದಾರೆ.
ನಮ್ಮ ಹೊಲದ್ದೊಂದು
ಅವ್ರು ಶನಿವಾರ ಭಾನುವಾರ ಬರ್ತಾರೆ. ಕೇಳ್ಕೋಬೇಕು ನೀವು, ಆಗ್ಬೇಕು ಆಗ್ಬೇಕು ಅಂತ ದೇವ್ರು ಬರಲ್ಲ.
ನಮ್ದು ಹೊಲದ್ದೊಂದು
ಈಗ ಇಲ್ಲಿ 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 ಬರ್ರಿ ತಂಗಿ, ಇಲ್ಲಿ ಬರ್ರಿ ತಂಗಿ, ಈ ಕಡೆ ಬರ್ರಿ, ಇಲ್ಲಿಂದ ಖುಷಿ ಐತಿ.
ಆ ಕಡೆ ಆ ಕಡೆ ಹೋಗೋಣ, ಹಂಗೆ ಆ ಕಡೆ ಹೋಗೋಣ ತಡಿ,
ಹೊಲ ಐತಿ.
ನಡ್ರಿ ನಡ್ರಿ, ನೀವು ನಡ್ರಿ, ನಿಮ್ ಕೊಲ್ಲೆತ್ತಿಲ್ಲ ಬಂದು ಮಾಡ್ತೀನಿ ನಡ್ರಿ
ಬರ ಈ ಕಡೆ.
ಅಕ್ಕ ಅಕ್ಕ ಬರ್ರಿ ಇಲ್ಲಿ.
ನಡ್ರಿ. ದೇವಸ್ಥಾನ ಕೆಲಸ ಮಾಡಿ ಆಮೇಲೆ ಬರ್ತೀನಿ ಮಾತಾಡ್ತೀನಿ.
ಅಲ್ಲಿ ಎಲ್ಲೆಲ್ಲಿ ಏನೇನು ಕೆಲಸ ಆಗ್ತಾರ ಅದೇ ಆಗ್ಬೇಕಲ್ವಾ? ಎಲ್ಲಿ ಏನು ಕೆಲಸ ಮಾಡೋ ಅದನ್ನೇ ಮಾಡ್ಬೇಕು.
ಆ ಕಡೆ ಆ ಕಡೆ ಬರೋಣ ಹಂಗೆ ಅಣ್ಣ. ಇಲ್ಲಿ ಇಲ್ಲಿ
ಇಲ್ಲಿ ಇಲ್ಲಿ ಇಲ್ಲಿ ಒಂಚೂರು ಹಾಕೋಣ, ಈ ಕಡೆ ಈ ಕಡೆ ಕೊಂಚ ತಂಬರಿ ಈ ಕಡೆ.
ಈ ಕಡೆ ಬರ್ಬೇಕಾಯ್ತು ಹಿಂಗೆ.
ಅಲ್ಲ,
ತೊಂದ್ರೆ ಇಲ್ಲ.
ಹಾಂ ಹ್ಞೂ
ಬಾಯ್ಲಿ ರಮಣ.
ಓ ನೀನ್ ಬಾಮ್ಮ, ಅವಾಗ ತುಂಬ್ತಾರೆ.
ಹಿಂಗಿರ್ಕ ಇಲ್ಲಿ ಪಂಚ ಕಡೆಗೆ ಹಿಂಗಿರ್ಕ ಹಿಂಗಿರ್ಕ ಹಿಂಗಿರ್ಕ
ಇಲ್ಲಿ ಬರಯ್ಯ ಅಯ್ಯ, ಇಲ್ಲಿ ಇಲ್ಲಿ
ಇಲ್ಲಿ ಬಿಡ್ರಿ, ಅಲ್ಲೇ ನಾವು ತಗೊಂಬರ್ರಿ ನೀವು.
ಪಂಚ ಉದುರ್ತೈತೆ.
ಮೆಲ್ಲಕ್ ಬರ್ರಿ, ಮೆಲ್ಲಕ್ ಬರ್ರಿ, ಬಾ ಇಲ್ಲ ಇಲ್ಲ ಸುತ್ತಿ ಹಿಂಗ್ ಬರ್ರಿ
ಅಲ್ರಿ ಬುದ್ಧಿ, ಇಲ್ಲಿ ವಸತಿ ತಯಾರು ನಾವು.
ಬಾ. ಅಲ್ಲ ಅಲ್ಲ ಅವ್ರಿಗೆ ಕೊಡ್ರಿ.
ಇಲ್ಲೇ ಬರ್ರಿ, ಇಲ್ಲೇ ಬರ್ರಿ ಅಮ್ಮ.
ಬರ್ತೀಯಾ?
ಹ್ಞೂ ತಗೊಳಪ್ಪ.
ಏ ಕೈ ಕಾಲು ಹುಷಾರು.
ಇಲ್ಲ ಇಲ್ಲಿ ಬಂದ ಕಲ್ಲಿದಾವ ಅಲ್ಲಿ, ಇಲ್ಲೊಂದು ಕಲ್ಲವಲ್ಲ ಹಾಕೊಂಡು ಹೋಗಂಗೆ.
ಇಲ್ಲಿ ತಯಾರು ಬುದ್ಧಿ, ನಾವು ಬೇಲ್ದಾಗ
ಇಲ್ಲಿ ಮುಂದೊಂದು ಒಂದು ಹತ್ತು ಕಲ್ಲ ತರೋರಪ್ಪ ಇಲ್ಲಿ.
ಯಾವ ನಿನ್ನೆ ಹಾಕಿರೋದು?
ಕಲ್ ತಮ್ಮ ಕಲ್ಲ ಕೊಡ, ಸಿಮೆಂಟ್ ಕಲ್ಲು ಕಲ್ವ. ಈ ಖುಷಿಯಲ್ಲಿ ಪಾಪ ಮತ್ತೆ ಅಲ್ಲಿ ಕೂಸ್ಬಿಟ್ಟು ಕಷ್ಟ ಅಲ್ಲ ತೋರಪ್ಪ ಒಂಚೂರು.
ಅದು ಏನು ಡೌನ್ ಆಯ್ತು ಎಲ್ಲ ತಕ.
ಹ್ಞೂ ಇಲ್ಲಿ ಇಲ್ಲಿ ಹತ್ತು ಕಲ್ಲ ಒಬ್ಬ ಹೊಡ್ಕೊಂಡ್ರೆ ಕಲ್ಲು ಮ್ಯಾಕ್ ಹೋಯ್ರಿ, ಮ್ಯಾಕ್ ಹೋಯ್ರಿ.
ಆ ಕಡೆ ವೈರಿಂಗ್
ಇವತ್ತು ಹೋದ್ವ ಏನ್ ಮಾಡ ಇದು ಇದು ಈ ಕಲ್ಲು ತುಂಬ ತುಂಬ
ಆ ಮಣ್ಣು ಅಗಲ ಮಾಡ್ಕೊಂಡತ್ತ.
ಏನ್ ಕಡಿತಾವ? ಆ
ಹೋಯ್ತೀಯಾ?
ನಾವು ಬರೀ ಐದು ದಿನ ತೆಗೆದಿದ್ವಿ ಬಾವಿ, ಮನೆ, ಪಾಯ, ಅಲ್ಲಿ ಮುಂಗಡೆ ಪಾಯ ಕೈಯಲ್ಲಿ ಐದು ದಿನ ಕೊರೋನಾದಲ್ಲಿ ನಾವೇ ಮಣ್ಣ ಕಟ್ಟಿದ್ವಿ. ನಲವತ್ತೆರಡು ಜನ ಇದ್ರು ಜನ ಹಾಕೊಂಡಿದ್ದೆ. ಅದು ಹದಿನೆಂಟು ಜನ ಲೇಡೀಸ್, ಒಬ್ರು ಕಲ್ಲು ಎತ್ತಿ ಒಬ್ರು ಮಣ್ಣು ಎತ್ತಿದ್ವಿ. ಎಲ್ಲ ಉಂಡು ಮನ್ಕೊಂಡಾರ ಅವಾಗ ದೊಡ್ಡ ಬಲ್ಲ. ಅದಕ್ಕಾಗಿ ಜನಗಳ ಬಗ್ಗೆ ಜಾಸ್ತಿ ಕರೆಗಾಲ ಬಂದು ಇಲ್ಲೇ ಅಂತಾರೆ, ಕಾಲು ನೋವು, ಕೈ ನೋವು ಅಂತಾರೆ.
ಬಿಸಿ ಬಿಸಿ ಹ್ಞೂ ಹಿಡಿಯಪ್ಪ ನೀನು, ಹಿಡಿಯಪ್ಪ ನೀನು, ಹಿಡಿಯಪ್ಪ, ಹಿಡಿಯ ನೀ ಹಿಡಿಯ.
ಅವನೇ ಅವನೇ ಆರೆ ಏ ಆರೆ ಕೂಡ ಇನ್ನೊಂದು ಕುಮಾರ.
ತಗ ಹಿಡಿ.
ಅವನು ನಮ್ಮ ಮನೆ ಕೆಲಸಗಾರಲ್ಲ, ಅವ್ನ ಮನೆ ಓನರ್ ಅವನು. ನಮಗೆ ಕೆಲಸ ಹೇಳ್ತಾನ ಅವನು. ನಾನೇ ಕೊಡಪ್ಪ ಅಂದ್ರೆ ಅವನು ಇನ್ನೊಂದು ಆರೆ ಅಂತ ಕೂಡ ಕಲ್ ತೆಗಿತಾರೆ ಎಲ್ಲ ಆರೆ. ಇಲ್ಲ ಅವನಿಗೆ ಗೊತ್ತಿರ್ತಾನೆ, ಇವನಿಗೆ ಒಬ್ಬ ಹೊಸಬ್ರಿಗೆ ಬಂದವರಿಗೆ
ಮಾಡೋಣ ಯಾವ ಥರ
ನೋಡ ಅಲ್ಲೇ ಆರೆ ಅಲ್ಲಿ ಹೋಗೋರ್ ಬಾರಕ್ ಹೋಗೋರ್ ತಾತಾರ
ಇವೇನೇ ಬೇಡ ಅತ್ತ.
ತಗ ಕಾಣ್ತಾನ ಅಲ್ಲೇ ಅಣ್ಣ, ಅಲ್ಲಿ
ನಿಧಾನ ನಿಧಾನ.
ಅಲ್ಲಿ ಅಲ್ಲಿ ಸ್ವಲ್ಪ ಕಲ್ಲಾಕಣ ಕಡೆಗೆ ಭತ್ತ ಕೊಟ್ಬಿಡ್ತಾವ.
ತಗಳ.
ಮಗಿನ ಕಡೆಗೆ ಮರ ಸ್ವಲ್ಪ ನೋವು ಮಗ ಮಾಡು ಹೋಗಬಲ್ಲ.
ಬೀಳ್ತದೆ ಬೀಳ್ತದೆ, ನಿಧಾನ.
ಕುಮಾರಣ್ಣ ಸಣ್ಣ ಪುಟ್ಟ ಇಕ್ಕಿ ಜೋಳ ಎಲ್ಲ ಎಲ್ಲ ಒಬ್ಬರು ತಾಮ ನೋಡ್ತಾರೆ.
ಕೊಟ್ರೆ ಅಲ್ಲೆಲ್ಲ ಆರ್ನ್ ತಗೋಬೇಕು.
ನಮಸ್ಕಾರ ಅಲ್ಲಿ ಇಕ್ಕಿ ತಮ್ಮರ ಬರ್ರಪ್ಪ, ದಯ ಮಾಡಿ ಅಂತಾರೆ. ಅಲ್ಲಿ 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 ಅಲ್ಲಿಗೆ ಹೋಗ್ಬೇಕು ಮುಂದೆ ಕಾಣ ಅಲ್ಲೇ ಕಳ ಕಲ್ಲು ಅಲ್ಲಿಗೆ ಕಳ ಬರೋ ತುಮ್ಮೆ ಹೋರಿ ಇಲ್ಲಿ ಕೊಡಪ್ಪ, ಅಲ್ಲಿ ಕಲ್ಲು ಹೋಗಿದಾರಂತೆ, ಬಿಟ್ಕೊಡ್ತಾರೆ.
ಅದಲ್ಲ ಒಂದಿಷ್ಟು ಪುಟ್ಟ ಸಣ್ಣ ಸಣ್ಣ ಬಂದ್ಬಿಡು.
ಏ ಪುಟ್ಟಿ ಪುಟ್ಟಿ ಕೊಡ,
ಅಲ್ಲಿ ಅಲ್ಲಿ ಅಲ್ಲಿ
ಪುಟ್ಟಿ ಪುಟ್ಟಿ ಕುಮಾರಣ್ಣ ಪುಟ್ಟಿ ಎಲ್ಲ ಸಣ್ಣವು
ಅಲ್ಲಿ ಅಲ್ಲಿ ನೋಡ ಕುಮಣ.
ಇಲ್ಲಿ ಕಣ ನೋಡೋಣ ಇಲ್ಲಿ ಅಣ್ಣ, ನೀ ಕಾದಾಗ ಒಂದೆರಡು ಕಲ್ಲಕು ಅಲ್ಲಿ ಆ ಕಡೆಗೆ ಒಂದೆರಡು ಕಲ್ಲ ಅಲ್ಲಿ ಅಲ್ಲಿ ಇಲ್ಲಿ ಬೇಡ, ಇದು ಸಾಕು. ಅಲ್ಲಿ ಅಲ್ಲಾಗ್ರಿ ಕಲ್ಲ ಆ ಕಡೆಗೆ ಲಾಸ್ಟಿಗೆ. ಅಲ್ಲಿ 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 ಏ ಅಲ್ಲಿಗೆ ಬೇಡ, ಅಲ್ಲಿಗೆ ಬೇಡ, ಎತ್ತ ಅಲ್ಲೇ ಅಲ್ಲೇ ಕೊಡು. ಸೈಡಿಗೆ ಕೊಡ, ಆ ಕಡೆ ಸೈಡಿಗಿಲ್ಲ ಕಲ್ಲು. ಕಲ್ಲು ಈ ಕಡೆ ಬನ್ನಿ, ಕಲ್ಲು ಈ ಕಡೆ ಬನ್ನಿ.
ಇಲ್ಲ
ಈ ಕಲ್ಲು ನೋಡಪ್ಪ, ಸೈಡಿಗೆ
ಒಂದು ಪುಟ್ಟ ಕೊಟ್ರೆ
ಆ ಕಡೆ ಎತ್ತ.
ಇದು ಒಳ್ಳೆ ಇದು ಎರಡು ಜನ ಇಟ್ಕೊಡಿ
ಕಲ್ಲು ಹುಷಾರು, ಕಲ್ಲು ಹುಷಾರು, ಜರುಗುತ್ತಾ? ಈ ಕಡೆ ಈ ಕಡೆ ಬರ್ರಿ, ಹಾಕ್ರಿ ಇಲ್ಲಿ. ಎಲ್ಲರೂ ಬಂದ್ರಾ?
ಹುಷಾರ್ ಕಣ.
ಯಾರ್ಯಾರು ಕಲ್ಲತ್ತೀರಿ ಹಂಗೆ ಹಂಗೆ ಕೈ ಮುಕ್ಕೊಳ್ರಿ. ಮನೆ ಕಟ್ಟಿದ್ರೆ ಮಮ್ಮಿ ಇಲ್ಲಿ ಬೇಡ, ಮತ್ತೆ ಮತ್ತೆ ತೆಗಿಬೇಕಾಗ್ತದೆ ನೀವು ಹಾಕಿದ್ ನಾವು.
ಅಣ್ಣ, ಆ ಕಡೆಗೆ ಹಾಕಣ ಕಲ್ಲ
ಕವರ್ ಕೊಡ್ರಿ,
ಅಣ್ಣ.
ಇಲ್ಲಿ ಹಾಕಿದ್ರೆ ವೇಸ್ಟ್. ಏ ಹಾಕ್ಬೇಡಿಲ್ಲ, ಈ ಕಡೆ ಬರ್ರಿ, ಇಲ್ಲಿ ಕೊಡ್ರಿ, ಅಲ್ಲಿ ಕೊಡ್ರಯ್ಯ. ಮತ್ತೆ ಡಬಲ್ ಕೆಲಸ ಮಾಡ್ತೀರಲ್ಲ. ಹಾಕ್ರಿ ಸೈಡಿಗೆ. ಸುಮ್ಮನೆ ಹಾಕ್ಬಾರ್ದು ಮೇಲೆ ಹಾಕ್ಬಾರ್ದು, ಅಲ್ಲಿ ಕೊಡವ ತಂಗಿ.
ಬುದ್ಧಿ ಇಲ್ಲ ಸರ್, ಬ್ಯಾಡ್ರಿ ಇಲ್ಲಿ.
ಅಲ್ಲಿ ಅಲ್ಲಚ್ಚಿ ಬಿಗಿ ಹಚ್ಚಿರಿ, ಅಲ್ಲಿ ಸೋರ್ದಂಗ ಹಂಗೆ ಇದು ಹಚ್ಚಿರಿ. ಇಲ್ಲಿ ಇಲ್ಲಿ ಕಾದಾಗ ಹಚ್ಚಿರಿ, ಕಾದಾಗ ಇಲ್ಲಿ ಹಿಂಗೆ ಹಿಂಗಡಿ ಸುಮ್ಮನೆ ಮತ್ತೆ ಮಣ್ಣು ಹಾಕೋಣ ಅಲ್ಲಪ್ಪ.
ಕೆಳಕ್ ಅಲ್ಲಿ.
ಇಲ್ಲಿ ಸಾಕ್ಬಿಡ್ರಿ. ಅದ್ರ ಯಾಕೆ ಕಲ್ಲು ಮತ್ತೆ ಬಿಡುತ್ತಲ್ಲಿ ದಪ್ಪ ಕಲ್ಲು ತಗೊಂಡ್ಬಂದಿರುವ
ನಲ್ಲಕ್ಕೆ ನಲ್ಲಕ್ಕೆ ನಲ್ಲಕ್ಕೆ.
ಆ ಕಡೆ ಆ ಕಡೆ ಆ ಕಡೆಗೆ ಹಾಕಣ.
ಏ ಇಲ್ಲ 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 ಇಲ್ಲ.
ನಿಧಾನ ಪೋ.
ಮಣ್ಣು ಹಾಕ್ಬೇಕು, ಕಲ್ ತರಬೇಕೀಗ ಇಲ್ಲಿಗೆ. ಹುಷಾರ್ ಹುಷಾರಪ್ಪ. ಅಲ್ಲಿ ಅಲ್ಲ
ಪುಟ್ಟ, ಆ ಕಡೆಗೆ ಬರಪ್ಪೆ
ವೇಸ್ಟ್ ಆಗ್ಬಾರ್ದು ಮಾಡಿದ್ದು. ಹಾ ಬರ್ರಿ, ನಮ್ಮ ನಮ್ಮ ಅಕ್ಕ ಬರ್ರಿ ಬರ್ರಿ ಬರ್ರಿ. ಬ್ಯಾಗಲ್ಲಿ ದುಡ್ಡು ನನ್ನ ಕೈ ಕೊಡಿ ನಾನು.
ಅಯ್ಯ ತಾರ ನೀನೇ ಕೊಡೋದು, ನೀನೇ ಎಲ್ಲ.
ಇಲ್ಲಿ ಎತ್ತ ಬಿಡು, ಇಲ್ಲಿ ಇಲ್ಲಿ. ಇಲ್ಲಿ ಯಾರಾದ್ರು ಬರ್ರಿ, ಬರ್ರಿ ಇಲ್ಲಿ. ಒಬ್ರು ಹುಷಾರ್ ಬರ್ರಿ.
ಅಣ್ಣ. ಆ ಕಡೆ ಆ ಕಡೆ ಲಾಸ್ಟ್ ಬರೋಣ, ಸಾಕಣ ಇಲ್ಲಿಗೆ ಅಣ್ಣಯ್ಯ. ಎರಡು ಇಲ್ಲಿ ಸಾಕು, ಆ ಕಡೆಗೆ ಆ ಕಡೆಗೆ ಹಾಕು.
ಎಲ್ಲಿ ಎಳಿಕೆ
ಒಂದೇ ಸಾಕು, ಒಂದೇ ಸಾಕು, ಹೋಗ್ಬಿಡು.
ಈ ಕಡೆಗೆ ಸಾಕು, ಅಲ್ಲಿಗೆ ಹಾಕಿ. ಈಗ ಇಲ್ಲಿ ಮಣ್ಣು ಹಾಕ್ಬಿಡೋಣ ಸಾಕಿದ್ರ ಮ್ಯಾಗ ಈಗ. ಅಣ್ಣ, ಆ ಕಡೆ ಲಾಸ್ಟಿಗೆ ಹೋರಿ.
ಕಲ್ಗಲ್ಲ ನಿಮ್ಮ ಬಂದು ಬಂದು ಕೊಡ ಅದು ನೋಡು.
ಅಲ್ಲಿ ಆ ಕಡೆ ಲಾಸ್ಟ್ ಅಕ್ಕ, ಆ ಕಡೆ ಲಾಸ್ಟಿಗೆ ಹೋಗಿ.
ಈ ಕಡೆ ಒಳಗೆ ಹೋಗ್ಬಾರ್ದು, ಒಂದೇ
ಆ ಕಡೆ ಆ ಕಡೆ ಲಾಸ್ಟ್, ಆ ಕಡೆ ಲಾಸ್ಟ್, ಆ ಕಡೆ ಲಾಸ್ಟಿಗೆ ಹೋರಿ ಅಣ್ಣ. ಇಲ್ಲಿ ಸಾಕು, ಈ ಕಡೆಗೆ ಸಾಕಣ್ಣ. ಅಲ್ಲಿಗೆ ಹೋರಿ ಲಾಸ್ಟಿಗೆ, ಅಲ್ಲಿ ಅಲ್ಲಿ ಅವ್ರ ಕಡೆಗೆ ಹೋರಿ. ಅವ್ರ ಅವ್ರ ಕಡೆಗೆ ಹೋಗೋಣ
ಅಲ್ಲ ಅಲ್ಲ ಹಿಂಗೆ ಅವ್ರು ಅಲ್ಲಿ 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 ನಿಮ್ಮ ಕಾದ ಹಾಕೋಣ, ನಿಮ್ಮ ಕಾದ ಹಾಕು, ದಪ್ಪಗಿರ್ಲಿ.
ಅಕ್ಕ. ಆ ಕಡೆ ಲಾಸ್ಟಿಗೆ ಹೋರಿ.
ಅಲ್ಲಿ ಕೊಡಪ್ಪ ನೀವು ಕಲ್ತಾರ. ಅಣ್ಣ ಒಂದ್ಸಲ welcome ಅಣೆ ಅಣೆ ಬೆಳೆ ಬಿಟ್ಟೆ ಅಲ್ಲಿ ಒಳಗೆ ಹೋಯ್ತು ಜಾಸ್ತಿ ಆ ಕಡೆ ಬಿಡುತ್ತೆ ಕಷ್ಟ ಎಳ್ಕಾಯಿ ಕಡಿಕೆ ಒಳಗಡೆ ಒಳಗಡೆ
ಅಣ್ಣಾರ ಇವ್ರು ನಿಮ್ದು ಏನು ನಾಲ್ಕು ಮಂದಿ ಹಾಕಿದ್ರೆ ಏನಾಗ ಹೌದಲ್ಲ?
ಯಾರಿ ಇದೇ ಬಾವಿ ದೇವ್ರ ಸಿಕ್ಕಿರೋದು.
ಹಾಂ, ಮುಚ್ಚಿ ಬಿಡತ್ತೆ.
ಹ್ಞೂ ನೀರು ಮುಚ್ಚಿಲ್ಲ, ಐತೆ, ಆಳ ಐತೆ.
ಈಗ ಐತಿ ಒಳಗೆ. ಆ ಕಡೆ ಆ ಕಡೆ
ಅಣ್ಣಯ್ಯ ನೀನು ಬೇಡ ಕಣಯ್ಯ, ಕೈ ಅಣ್ಣ ಹುಷಾರಿಲ್ಲರು ಅದು ಆರಾಮ ಕೂತ್ಕಪ್ಪ, ಪರವಾಗಿಲ್ಲ.
ಆ ಕಡೆ ಆ ಕಡೆ.
ಹುಷಾರು ಮಕ್ಳು ಹುಷಾರು. ಹಾಳಾಯ್ತು ಹಾಳಾಯ್ತಮ್ಮ ಅದು ಬೇಡ ಬೇಡ ಬಿಡ್ರಿ, ಯಾಕೆ
ಒಂಚೂರು ಬಾಯಿಗೆ ಹಾಕೊಂಡು ತಲೆಗೆ ಹಾಕೊಂಡು
ಏಯ್
ಅಣ್ಣ ಅದು ಅದನ್ನು ಕೊಡು. ಇತ್ತ ಇತ್ತ ಹತ್ತ ಖುಷಿ ಇದ್ದೆ ಬಾವಿಗೆ ಇತ್ತ ಇತ್ತ ಕೊಡ್ರಿ. ಕೊಡಿಲ್ಲಿ ಇಲ್ಲಿ ಬದ ಹಿಂಗ್ ಕೊಡ್ರಿ, ಹಿಂದೆ ಹಿಂದೂ ಕೊಡ್ಬೇಕು ಮುಂದಕ್ಕೆಲ್ಲ ಅಣ್ಣ ನೀವು
ಕುಡಿ ಮಳೆ ನೀರು, ಬಾವಿ ನೀರು. ಮುಖ ತೊಳ್ಕೊ, ಮುಖ ಹಾಕ್ಯಂಡು.
ಬೇಡ ಬೇಡ ಬರಪ್ಪ ಸಾಕು.
ಸಾಕು ಬಾ ಸಾಕು ಬಾ.
ಆ ಕಡೆ ಕೊಟ್ರೆ ವೇಸ್ಟ್, ಮತ್ತೆ ಖುಷಿ ಇತ್ತ ಕಡೆಗೆ ಇದು ಈ ಕಡೆ ಕೊಡಿ ಇಲ್ಲಿಗೆ ನಿಮ್ ಕಾಕ ನಿಚ್ಚಲ ಅಣ್ಣ ಏನು ಅಣ್ಣ
ಸ್ವಲ್ಪ ಈ ಕಡೆ.
ಅಲ್ಲೇ ನಳ ಐತೆ ಸರ್, ಅಲ್ಲಿ ನಳ ಐತೆ ನೀರು ಮುಂದೆ,
ಅವು ಖುಷಿ ಅಲ್ಲ ಬಾವಿ ಹಿಂಗ್ ಕೊಡೋಣ ಹಂಗೆ
ಹ್ಞೂ
ಅಲ್ಲಿ ನೀರಿನ ನಳ ಐತಿ.
ಖುಷಿ ಅಲ್ಲ ನೋಡ್ರಿ.
ಅಲ್ಲಿ ಹೇಳ್ತಾರೆ.
ಹಾಂ,
ಕೊಡ್ರಿ ಬರ್ತಾನ ತಡ್ರಿ ಇವನು ಹೇಳ ಇಲ್ಲಿ. ಹಾ ಅದು ಸಾವುಕಾರ್ರೆ ಅಲ್ಲಿ ಕೊಡ್ರಿ ನಲ್ಕೆ. ಅಲ್ಲಿ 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 ಅಣ್ಣ ಇತ್ತಗ ಅಣ್ಣ.
ಆ ಕಡೆ ಲಾಸ್ಟಿಗೆ ಬರ್ರಿ, ಆ ಕಡೆ ಲಾಸ್ಟಿಗೆ ಹೋಗೋಣ. ಇಲ್ಲಿ ಬೇಡ ಇಲ್ಲಿ ಬೇಡ ಇಲ್ಲಿ ಬೇಡ ಇಲ್ಲಿ ಬೇಡ, ಸಾಕಣ್ರಿ, ಹಂಗಾಗತ್ತೆ. ಸುಮ್ಮನಿರಿ ಆರಾಮಾಗಿ, ಈ ಕಡೆಗೆ ಬರ್ರಿ.
ಇಲ್ಲ ಅದು ಕಾಲು ಕಾಲು ತೆಗಿತಾವೆ ಅದೇ ಯಾರು ಬಂದವ್ರು ಹೆಣ್ಮಕ್ಳು ಸತ್ತ ಬಂದರು.
ನೋಡಿ ಸುಮ್ಮನೆ ಹಾಕೊಳ್ಳಿ, ಏನೋ ಕಚ್ಚಿದೆ ಅನ್ಕೊಳ್ಳಿ, ಕೈ ನೋವು ಸಹ ಹುಷಾರಾಗ್ತದೆ. ನಿಮ್ಗೆ ಏನೋ ಕಚ್ಚಿದೆ ಅಂತ ಅನ್ ಅನ್ಕೊಂಡು ಹಾಕಿ, ಅರ್ಥ ಆಯ್ತಾ? ಏನೋ ಅನ್ಕೊಂಡಿದ್ರೆ ನಿಮ್ಗೆ ಕಾರ್ಯಕ್ರಮ ಹಂಗೆ ಮಾಡ್ಕೊಳ್ಳಿ. ಎಲ್ಲಿ ಬೇಕಲ್ಲ ಹಾಕ್ಬಿಡಿ, ಅಲ್ಲಿ ಹಾಕಿ, ಅಲ್ಲಿ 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 ಹಾಕಿ, ಅವ್ರಿಗೆ ಕೊಡಿ ಅವರಿಗೆ.
ಆ ಕಡೆ ಆ ಕಡೆ ಮುಂದೆ ಆ ಕಡೆ ಹೋಗ್ರಿ, ಆ ಕಡೆ ಹೋಗ್ರಿ, ಆ ಕಡೆ ಆ ಆಚೆ ಕಡೆ
ಮುಂದೆ ಮುಂದೆ ಹಾಕಲ್ಗೆ
ಆ ಕಡೆ ಲಾಸ್ಟ್
ಹಾಕ್ರಲ್ಲ ಹಾಕ್ರಿ.
ನೀವು ಸ್ವಲ್ಪ ಈ ಕಡೆಗೆ ಬರ್ರಿ, ಇಲ್ಲಿ ಕಾಣಲ್ಲ.
ಕಾಣಲ್ಲ.
ಅಣ್ಣ ಮ್ಯಾಕ ಮ್ಯಾಲ ಕಣ ಮ್ಯಾಕ ಮ್ಯಾಕ ಕಣ ಮ್ಯಾಕೆ ಅಲ್ಲಿ ಇಕ್ಕ ಇಕ್ಕಲ್ಗೆ ಬಿಡು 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 ಒಳಗಿದೆ. ಕುಮಾರಣ್ಣ ಗಾರೆ ಕುಮಾರಣ್ಣ
ನಾ ಗಾರೆ ಕುಮಾರಣ್ಣಲ್ಲಿ ರಮಣ ಕುಮಾರಣ್ಣ ಗಾರೆ
ಜನ ಕಲ್ಲಾಕ ಓಡೋಗ್ಬಿಟ್ಟ.
ಕಲ್ತ ಕೊಡ್ತಾ ಇರಂದ್ಬಿಡು ಕುಮಾರಣ್ಣ, ಅದು ಕಲ್ತ ಕೊಡ್ತೈತೆ.
ನೋಡ್ರಿ, ಇಲ್ಲೇ ಸಿಕ್ಕಿತ್ತು ನನಗೆ ದೇವರು, ಗೊತ್ತಾಯ್ತ್ರ? ನೀವೇನು ಈಗ ಇಲ್ಲಿ ಬಾವಿ ಇಲ್ಲಿ ಬನ್ನಿ ಅಂದ್ರೆ ನಂಗೆ ಕಾಲ್ ಸಿಕ್ಕಿತ್ತು ಅಲ್ಲಿ. ಆಮೇಲೆ ದೇವ್ರ ತೆಗಿದ್ರೆ ಇಲ್ಲಿ ಮೂರು ಬೋರ್ ಫೇಲ್ ಬೆಂಗಳೂರು ಐತೆ ನಾನು ಫೇಲಾಗಿ ಬರೋದ ಇಕ್ಕ ಕಾಲ ತೆಗಿಯ ಒಂದು ಸುಮ್ಮನೆ ತೆಗಿಯ ಐದಡಿಗೆ ನೀರು ವಿಗ್ರಹ ಬರುತ್ತೆ.
ಅಣ್ಣ ಇದ್ರಾಗ ಇದೇ ಬಾವಿ ಅಣ್ಣ.
ನಿಮ್ಮ ಅದೃಷ್ಟ ಇವತ್ತು ಭಾಳ ತಿಳಿಸಿ ಯಾರು ಗೊತ್ತೇ ಗೊತ್ತಿಲ್ಲ. ಒಂದು ವರ್ಷ ಆಯ್ತು, ಯಾಕಂದ್ರೆ ಯಾರೋ ಬಂದು ಲೆಟ್ರಿನ್ ಕೂತಿದ್ರು ಇಲ್ಲಿ ಅಂತ.
ಮುಚ್ಕೊಂಬಿಟ್ಟೈತೆ ಬೆಳಗ್ಗೆ.
ಇಲ್ಲಿ ಬಂದು ಲೆಟ್ರಿನ್ ಕೂತಿದ್ರು, ಬೈಯಲ್ಲಿ ಕಂಪ್ಲೇಂಟ್ ಕೊಡಿ ನನ್ನ ಮೇಲೆ. ಮನೆ ಕಾಣುತ್ತೆ ಲೆಟ್ರಿನ್ ಕೂತೀರ ಅಂದ್ರೆ ಗಂಟೆ ಕಂಪ್ಲೇಂಟ್ ಕೊಡೋದು ನಮ್ಮ ಮೇಲೆ. ಅವಾಗಿಂದ ಸ್ಟಾಪ್ ಮಾಡಿ.
ಹಾಕ ಹಂಗನು
ಇವತ್ತು ನಿಮಗೆ ಅದೃಷ್ಟ ಯಾರೇ ಇದ್ದೀರಿ ಕಷ್ಟ ಅಂತ ಕಡೆ ಬಂದು ಬಾವಿ ತಲೆಗೆ ಹಾಕೊಂಡು ಹೋಗ್ಬೋದು, ಬಾವಿ ಕುಡಿಕೊಂಡು ಹೋಗ್ಬೋದು.
ಪುಟ್ಟ ಅಲ್ಲಿಗೆ ಹೋಗಕಂತ ಹಂಗನ ಅಲ್ಲಿಗೆ ಬರಪ್ಪ ಸೆಂಟ್ರಿಗೆ.
ಆಯ್ತಾ? ಮತ್ತೆ ಯಾವಾಗ ಖಾಲಿ ಕೊಡ್ರಿ, ಇದೇ ಬಾವಿ ನಿಮ್ಗೆ ಅದೃಷ್ಟ ಇದೆ.
ಅಲ್ಲಿಗೆ ಹೋಗ ಮಗನೇ, ಅಲ್ಲಿ ಅಲ್ಲಿಗೆ ಹೋಗಪ್ಪ
ನಿಮ್ಗೆ ಯೂಟ್ಯೂಬ್ ಅಲ್ಲಿ ನೋಡಿಲ್ಲ ಬಾವಿಯ? ಇದೇ ಬಾವಿ ನೋಡ್ರಿವ ನೋಡಿ ಎಂತ ಅದೃಷ್ಟ. ಒಳಗೆ ಖುಷಿ ಇತ್ತು ತಂಗಿ, ದೂರ ಕುತ್ಕೊಂಬ ಅಲ್ಲೋಕಂದ ಖುಷಿ ತಿಕ್ಕಂದಮ್ಮ, ಹಂಗ ಹೋಗ್ಬಿಡ್ದು ಮತ್ತೆ ಖುಷಿ ತಿಕ್ಕಂದ ಅಲ್ಲೋ. ಒಂದ್ ನಾಲ್ಕೈದು ಅಡಿ ಹಾಳೈತೆ ಮತ್ತೆ ಮುಳ್ಕೊಂಡಿರಿ. ಯಾರಿಗೆ ನಿಮ್ಮ ಅಪ್ಪ ಆಗ್ತೇನವ ತಾತ? ಮತ್ತೆ ನಾವೇನು ನಮ್ಗೆ ಹಾಕಲ್ಲ ನೋಡು. ಏ ಇಲ್ಲ ಇಲ್ಲ ಹಾಕ್ಬಿಡು. ನಿನ್ನ ಕಡೆಗೆ ಆಗಿಲ್ಲ ಕೆಲಸ, ಅದಕ್ಕೆ ಜನಗಳು ಹೊಳಿಕೊಳ್ಳಲ್ಲ ನಾವು. ಇಲ್ಲಿ ಕೆಲಸ ಏನೂ ಆಗಿಲ್ಲ, ಮಂಡೆ ಬಂದಿಲ್ಲ ಈ ಕಡೆಗೆ ಎಲ್ಲ ಹೋದ್ರಲ್ಲ.
ಕುಮಾರ. ಅಲ್ಲಿ ಕಲ್ಲಿಡಕ, ನಿನ್ ಕಾಲ್ದಾಗ ಕಲ್ಲಿಡ್ಕ
ಬಿಡ, ನನಗೆ ನಮ್ಮ ತಾತ ಇಲ್ಲ, ನಮ್ಮ ತಾತರ ಅಲ್ವಾ?
ಅಣ್ಣ. ಅಲ್ಲಿ ಆ ಕಡೆ ಹೊಸ ಇಲ್ಲಿ ಇಲ್ಲಿ ಕೊಡಿ ಇವ್ರಿಗೆ. ಕುಮಾರಣ್ಣ ಇಸ್ಕ ಕಲ್ಲ ಕಲ್ಲ ಓಯ್ ಕಲ್ಲಿಸ್ ಕಲ್ಲಿಗೆ
ನೀನ್ ಹೊಟ್ಟೆ ಕಾಲು ತಗೊಂಡ್ರಮ್ಮ.
ಅಣ್ಣ. ಅಲ್ಲಿಗೆ ಅಲ್ಲಿ ಕೊಡು, ಅವ್ರ ಕೈ ಕೊಡು, ಅವ್ರ ಕೈ ಕೊಡು, ಅವ್ರ ಕೈ ಕೊಡು.
ಈ ಕಡೆ ಹಾಕ್ರಿ ಮಣ್ಣ, ಆ ಕಡೆ ಕಾಲು ಹಾಕಲ್ಲ. ಈ ಕಡೆ ಹಾಕ್ ಮಣ್ಣ. ನೀನು ನೀನು ಕುಮಾರ್, ಈ ಕಡೆ ಮಣ್ಣ ಹಾಕು, ಈ ಕಡೆಗೆ ಮಣ್ಣ ಹಾಕು.
ಇಸ್ಕ ಇಸ್ಕ ಕುಮಾರಣ್ಣ, ಕುಮಾರಣ್ಣ
ನನಗೆ ಬುದ್ಧಿವಂತ ನೀನು. ಹಾಕು, ಈ ಕಡೆ ಹಾಕು ಮಣ್ಣ. ಒತ್ಕೊಡು ಈ ಕಡೆ, ಈ ಕಡೆ ಕಾಲ, ಈ ಕಡೆ ಖುಷಿ ಮತ್ತೆ ಅಲ್ಲ ಕುಮಾರ, ಕೈ ಕುಮಾರ.
ಈ ಕುಮಾರ ಈ ಕೈ ಹಾಗೆ ಖುಷಿ ಇತ್ತಪ್ಪ. ಇಲ್ಲಿ ಏಯ್ ಈ ಕಡೆ ಬರೋ, ಏಯ್ ಈ ಕಡೆ ಈ ಕಡೆ ಹಾಕ್ ನೀನು. ಈ ಕೊಡು, ಹಂಗ ಆ ಕಡೆ ಕಲ್ಲ, ಈ ಕಡೆ ಕೊಡೋದು, ಈ ಕಡೆ ಈ ಕಡೆ ಕೊಡೋದನ್ನ ಎತ್ತರ ಕೊಡು, ಈ ಕಡೆ ಕೊಡು, ಈ ಕಡೆ ಕಲ್ಲ ಕೊಡೋದು, ಈ ಕಡೆ ಕಲ್ಲ ಕೊಡೋದು ಯಾವಾಗಲೂ ಈ ಕಡೆ ಕೊಡ್ಬೇಕು.
ಬರ್ರಲ್ಲ.
ಅದಾಯ್ತಾ? ಈ ಕಡೆ ಕೊಡ್ಬೇಕಲ್ಲ. ಅಲ್ಲಿ ಆಶೀರ್ವಾದ ಮಾಡಿದ್ರೆ ನಡಿಬೇಕಲ್ಲ. ಯಾರು ಬೇಕಿದ್ರೆ ಕಷ್ಟ ನಿಂತೀನಿ ನಾನು. ಹಂಗೆ ನೋಡ್ರಿ, ಬಡವ್ರ ಮನೆ, ನಿಮ್ಮ ಮನೆ ಕಲ್ಲು ಟೈಲ್ಸ್ ಇರುತ್ತಲ್ಲ ಮನೆ ಪಕಡ. ಅದೇ ನಮ್ಮ ಮನೆ, ಅದೇ ನನ್ನ ಮುಂದ್ಗಡೆ ಗಾಡಿ ನಾನು ಬರೋದು. ಆಮೇಲೆ ಬಂದು ಕಾರ್ ಯಾವ್ದು ಯಾರು ಕೇಳ್ತಿರಲ್ಲ, ಅದೇ ಕಾರು ನೋಡಿ. ಅಲ್ಲಿ ಎಲ್ಲಾ ಪ್ರಾಣಿ ಸಾಕಿವಿ ನೋಡಿ, ಹಾವು ಸಮೇತ ಕಾಣತ್ರ. ನೀವು ಮನೆ ಗುದ್ದಾಡ್ತಿರಲ್ಲ ಅಂತ ಅನ್ಕೊಂಡು ನೋಡಿ, ಹದಿನೆಂಟು ಜನ ಇದೀವಿ. ಕಾಣತ್ ನೋಡ್ರಿ ಮನೆಲ್ಲ ಹೆಂಗ್ ಕಾಣುತ್ತೆ ಅಂತ. ಮಳೆ ಬಂದು ಸೋರ್ತಾ ಇದೆ. ಈ ಕಡೆ ಬಾ, ಈ ಕಡೆ ನಡ್ರಿ, ನಡ್ರಿ. ಹಿಂಗೆ ನೋಡ್ಕೋಬೇಕು, ಕೈ ಮುಕ್ಕೋಬೇಕು. ಈ ಕಡೆ ಕೊಡು, ಈ ಕಡೆ ಈ ಕಡೆ ಅಲ್ಲಿ ಅಲ್ಲಿ ತಂಗಿ, ಅಲ್ಲಿ ಕೆಳಗೆ ಕೊಡು, ಕೆಳಗೆ ತಂಗಿ. ಹತ್ತು ಜನ ಅಣ್ಣ ಯಾವ್ರ
ಏ ರಂಜು,
ಕೊಡ್ಕಂಗ ಆ ಕಡೆ ಪಕ್ಕ. ಇಲ್ಲಿ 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 ಕೊಡ್ಬಲ್ಲ ಗಾಡಿ ಕೊಡು ಮಗನೇ, ಕೊಡು ಮಗನೇ ಗಾಡಿಗೆ. ಬಾ ಶಿವನ
ಈಗ ಕೊಟ್ಬಿಟ್ಟು ಬರ್ತೀನಿ ಇರು, ಹಾಕಿಸ್ಕೊಂಡು.
ಅಣ್ಣ, ಅಲ್ಲಿ ಅಲ್ಲಿ ವೇಸ್ಟು, ಅಲ್ಲಿ ಹಾಕು, ಇಲ್ಲಿ ಇಲ್ಲಿ ಬರ್ಬೇಕು ಅಣ್ಣ ಗುರುವೆ. ಕೆಳಗೆ ಹಾಕ, ಕೆಳಗೆ ಹಾಕ ಕುಮಾರ, ಹಾಕೋ ಕೆಳಗೆ. ಅಲ್ಲಿ ಅಲ್ಲಿ ಕೆಳಗೆ ಕುಮಾರ, ಕೆಳಗೆ ಕೊಡು, ಕೆಳಗೆ ಕೊಡು, ನೀವು ಕೆಳಗೆ ಕೊಡ್ರಿ, ಕೆಳಗೆ ಕೊಡ್ರಿ. ಕೆಳಗೆ ಕೆಳಗೆ ಕುಮಾರ, ಇಲ್ಲಿ ಇಲ್ಲಿ ಕೊಡು ಕುಮಾರ, ಈ ಕಡೆ ಕುಮಾರ, ಇಲ್ಲಿ ಇಲ್ಲಿ ಈ ಹಬ್ಬಿದ್ರಲ್ಲಿ ಕೊಡು. ಅಲ್ಲಿ ಹಾಕ್ಬೇಡಿ, ಅಲ್ಲಿಗೆ ಹಾಕ್ಬೇಡಿ, ಕೆಳಗೆ ಬರ್ಬೇಕು.
ಕೆಳ ಕೆಳ ಕೆಳಕಪ್ಪ.
ಕೆಳಗೆಲ್ಲ
ಸರಿ ಸ್ಫೂರ್ತಿ.
ಇಸ್ಕಣ ಕುಮಾರಣ್ಣ, ಇಸ್ಕೊಂಡು ಹಂಗೆ ಹಾಕೋ ಅಷ್ಟು ಪುಟ್ಟಿ. ಕುಮಾರಣ್ಣ ಪುಟ್ಟಿ ಇಸ್ಕದ. ಕುಮಾರಣ್ಣ ಆ ಪುಟ್ಟಿ ಇಸ್ಕ ಅವ್ರ ತೆಗಿ ಹಾಕಪ್ಪ ಪಕ್ಕಂತ.
ಸುಮ್ಮನೆ ಅಲ್ಲ, ಸುಮ್ಮನೆ ಎಲ್ಲ ಮಾಡೋಕ್ಕಾಗತ್ತೆ. ನಾವು ಬೈಲಾಡ ಅಲ್ವಾ? ಅದಕ್ಕೊಂದು ಟೈಮ್ ಇರುತ್ತೆ, ಒಂದು ಮನಸ್ಸು ಇರುತ್ತೆ ಮಾಡಕ್ಕೆ. ಎಲ್ಲ ಇರ್ತೀರಿ, ಸಾಮೇಲೆ ಸಾಮೇಲೆ ಇರ್ತೀರಿ, ದೇವ ಕೇಳ್ಕೊಂತೀರಿ, ಮಕ್ಕಳೇ ಬೇಜಾರಾಗ್ತದೆ. ಅಲ್ಲಿ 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 ಅಣ್ಣ ಕುಮಾರ, ನಿನ್ ಖಾತೆ ಕೊಡು ಕೆಳಗೆ.